RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ 2023ರಲ್ಲಿ ಹೈಕೋರ್ಟ್ ನೀಡಿದಂಥ ತೀರ್ಪು. ಓಕೆ, ಒಂದನೇದು ಹೈಕೋರ್ಟ್ ನೀಡಿದಂಥ ತೀರ್ಪು. ಇನ್ನು ಎರಡನೇದು ಈ ತೀರ್ಪಿಗೆ ಅನುಗುಣವಾಗಿ ಗೌರ್ಮೆಂಟ್ನವರು ಏನೆಲ್ಲ ಮಾಡಿಫಿಕೇಷನನ್ನು ಮಾಡಿದರು ಅಂತೇಳಿ ನಾನು ಇಲ್ಲಿ ಹೇಳ್ತಾ ಬರ್ತೀನಿ ಅಂತ ನಿಮ್ಗೆ ಗೊತ್ತಾಗುತ್ತೆ. 2025-26ನೇ ಸಾಲಿನವರೆಗೂ, ಓಕೆ, 2025 ಮತ್ತು 26ನೇ ಸಾಲಿನವರೆಗೂ ಯಾವ ಹೊಸಬರಿಗೂ ಅವಕಾಶವಿಲ್ಲ. ಅಂದರೆ ಹೊಸಬರು ಏನಿದ್ದಾರೆ ಒಂದು ವರ್ಷವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ಹಾಗಿತ್ತಂದರೆ ತೀರ್ಪು ಏನಿದೆ ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಅವರು ಆರ್ಡರ್ ಕಾಪಿಯನ್ನು ತಗೊಂಡು ವಿಡಿಯೋವನ್ನು ಮಾಡ್ತೇನೆ ಅಂತ. ಹೀಗೆ ಆ ತೀರ್ಪಿಗೆ ಅನುಗುಣವಾಗಿ ಸರ್ಕಾರದವರು ಏನೆಲ್ಲ ಬದಲಾವಣೆ ಮಾಡಿದರು ಅನ್ನೋದನ್ನು ನಾನು ಇಲ್ಲಿ ಹೇಳ್ತಾ ಬರ್ತೇನೆ ಅಂತ. ನೋಡಲಿ ಕೊಡ್ತಾರೆ, ಮಾನ್ಯ ನ್ಯಾಯಾಲಯದ ದಿನಾಂಕ 11-1-2023ರ ಆದೇಶಕ್ಕೆ ಅನುಗುಣವಾಗಿ, ಅಂದರೆ ಹೈಕೋರ್ಟ್ ಏನು ಮಾಡುತ್ತೆ, 11-1-2023ಕ್ಕೆ ಒಂದು ತೀರ್ಪನ್ನು ಕೊಡುತ್ತೆ. ಆ ತೀರ್ಪಿಗೆ ಸಂಬಂಧಪಟ್ಟಂತೆ ಸರ್ಕಾರದವರು ಆದೇಶವನ್ನು ಮಾಡ್ತಾರೆ. ಒಂದು ಸರ್ಕಾರಿ ಆದೇಶ ಮಾಡಿಕೊಂಡು 27-1-2023ಕ್ಕೆ ನೋಡ್ರಿ, ಹೈಕೋರ್ಟ್ 11ನೇ ತಾರೀಕಿಗೆ ಕೊಡ್ತದೆ, 27ನೇ ತಾರೀಕಿಗೆ ಇವರು ಒಂದು ಆದೇಶವನ್ನು ಹೊರಡಿಸ್ತಾರೆ. ಅದು ಆದೇಶ ಸ್ವಲ್ಪ ಮಾಡಿಫೈ ಮಾಡಿಕೊಂಡು ಹೊರಡಿಸ್ತಾರೆ. ಅದೇನು ಅಂತೇಳಿ ನಾನು ಇಲ್ಲಿ ಹೇಳ್ತಾ ಬರ್ತೇನೆ ಅಂತ. ತಮಗೆಲ್ಲ ಗೊತ್ತಿರುವ ಹಾಗೆ ಇಲ್ಲಿ ಹೇಳ್ತಾ ಬರ್ತಾರೆ. ಸುಮಾರು 10,901 ಅತಿಥಿ ಉಪನ್ಯಾಸಕರಿದ್ದಾರೆ. ಅವರು ಒಂದು ಆಯ್ಕೆ ಮಾಡಿಕೊಳ್ಳೋದು ಈ ಕೆಳಕಂಡ ಷರತ್ತುಗೊಳಪಟ್ಟು ಸರ್ಕಾರ ಅನುಮೋದನೆ ನೀಡಿದೆ ಅಂತ ಕೊಡ್ತಾರೆ. ಕೆಲವೊಂದಿಷ್ಟು ಷರತ್ತುಗಳನ್ನು ಅತಿಥಿ ಉಪನ್ಯಾಸಕರಾಗ್ತವೆ. ಯಾವ ಯಾವ ಷರತ್ತುಗಳು ಅಂತ ನೋಡ್ತಾ ಬರೋದಾಗಿದ್ದು ಅಂತಂದರೆ ತಾವು ನೋಡ್ಬೋದಿಲ್ಲ, 2022-23ನೇ ಸಾಲಿನಲ್ಲಿ ನೇಮಕೊಂಡ ಕರ್ತವ್ಯ ನಿರ್ವಹಿಸುತ್ತಿರುವ ಅಭ್ಯರ್ಥಿಗಳು 21-7-1-23 ದಿನಾಂಕ ಮುಂದುವರೆದು ಸರ್ಕಾರದ ಅನುಮತಿಯನ್ನು ಪರಿಷ್ಕರಿಸಿ ಪ್ರಸ್ತುತ ಕಾರ್ಯನಿರ್ವಹಿಸುವ ಉಪನ್ಯಾಸಕರನ್ನೇ ದಿನಾಂಕ 28-1-2023ರವರೆಗೆ ಮಾತ್ರ ಮುಂದುವರಿಸಿ ಅವರ ಸೇವೆಯನ್ನು 23ಕ್ಕೆ ಕಡ್ಡಾಯವಾಗಿ ಸೇವೆಯಿಂದ ಬಿಡುಗಡೆಗೊಳಿಸಲಾಗುತ್ತದೆ. ಅಂದರೆ ಇದು ಒಂದೇ ಕಂಡೀಷನ್ಸ್ನಲ್ಲಿ ಏನು ಹೇಳ್ತಾರೆ, ಸರ್ಕಾರದವರು ಏನು ಅವ್ರನ್ನ 31-1-2023ರವರೆಗೆ ಕೆಲಸಕ್ಕೆ ಇಟ್ಕೊಂಡು ಆಮೇಲೆ ಹೊಸದಾಗಿ ಆನ್ಲೈನ್ ಅಪ್ಲಿಕೇಶನನ್ನು ಹಾಕ್ತೀವಿ ಅಂತೇಳಿ. ಇನ್ನು ಎರಡನೇ ಕಂಡೀಷನಲ್ಲಿ ಪ್ರಮುಖವಾಗಿ ನೋಡಬೇಕಾಗಿರೋದು ಏನು ಅಂತಂದರೆ ಇಲ್ಲಿ ನೋಡಬಹುದು, ದಿನಾಂಕ 13-1-2025ರೊಳಗಾಗಿ, ಓಕೆ, ನಿಗದಿತ UGC ವಿದ್ಯಾರ್ಥಿಯನ್ನು ಪಡೆಯಬೇಕಾಗಿರುತ್ತದೆ. ಸದರಿ ದಿನಾಂಕದೊಳಗಾಗಿ UGC ನಿಗದಿಪಡಿಸಿದ ಅರ್ಹತೆ ಹೊಂದಿಲ್ಲದ ಅಭ್ಯರ್ಥಿಯನ್ನು ಅತಿಥಿ ಉಪನ್ಯಾಸಕ ಆಕಾಂಕ್ಷಿಗಳನ್ನು ಅತಿಥಿ ಉಪನ್ಯಾಸಕರ ಆಯ್ಕೆ ಪ್ರಕ್ರಿಯೆಯಿಂದ ಪರಿಗಣಿಸುವುದಿಲ್ಲ. ಅಂದರೆ ಇಲ್ಲಿ ಸಮಸ್ಯೆ ಏನಾಗಿದೆ ಅಂತಂದರೆ ಇಲ್ಲಿ ಎರಡು ವಿಭಾಗವಿದ್ದಾವೆ, ಒಟ್ಟು ಎರಡು ವಿಭಾಗದ ಶಿಕ್ಷಕರಿದ್ದಾರೆ. ಇಲ್ಲಿ UGC ಅರ್ಹತೆ ಇದ್ದಂಥ ಶಿಕ್ಷಕರು, UGC ಅರ್ಹತೆ ಇಲ್ಲದೇ ಇರುವಂಥ ಶಿಕ್ಷಕರು. ಈಗ UGC ಅರ್ಹತೆ ಇಲ್ಲದೆ ಇರುವಂಥ ಶಿಕ್ಷಕರ ಸಮಸ್ಯೆ ಇಲ್ಲ, ಇವರು ಓಕೆ, ಅತಿಥಿ ಉಪನ್ಯಾಸಕರಿಗೆ ಯಾರ್ದೂ ಅಬ್ಜೆಕ್ಷನ್ ಇಲ್ಲ, ಪ್ರಾಬ್ಲಮ್ ಇಲ್ಲ. ಈಗ UGC ಅರ್ಹತೆ ಇಲ್ಲದೇ ಇರುವಂಥ ವಿದ್ಯಾರ್ಥಿಗಳ ಏನು ಅತಿಥಿ ಉಪನ್ಯಾಸಕರಿದ್ದಾರೆ, ಅವ್ರಿಗೆ ನಾವೇನು ಮಾಡ್ತಾ ಬರ್ತೀವಿ, ಆಬ್ಜೆಕ್ಷನ್ ಮಾಡ್ತಾ ಬಂದ್ವಿ, ಅವ್ರು ಯಾಕೆ ತೊಗೊಂತೀರ, ನಮ್ಮದೆಲ್ಲ KSET NET PhD ಆಗಿದೆ, ನಮ್ಮನ್ನು ತಗೊಳ್ಳಿ ಅಂತೇಳಿ. ಬಟ್ ಏನಾಗಿದೆ ಸರ್ಕಾರಕ್ಕೆ ಪ್ರಾಬ್ಲಮ್ ಅಂತಂದರೆ, ಪಾಪ ಅವರು ಸುಮಾರು 10 ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ, ಜಸ್ಟ್ PG ಆದರೂ 10 ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ. ನಾವು ಈಗ ಸಡನ್ಲಿ ಬಂದು ನೆಟ್ ಸೆಟ್ ತಗೋ ಅಂತಂದರೆ ಪಾಪ 10 ವರ್ಷದಿಂದ ಈ ಒಂದು GFGC ಕಾಲೇಜ್ಗಳು ನಡೀತಾ ಇದ್ದಾವೆ. ಯಾವುದು? ಜಸ್ಟ್ PG ಮಾಡಿದವರಿಂದ ಅಭ್ಯರ್ಥಿಗಳಿಂದ ಮಾತ್ರ. ಹೀಗಾಗಿ ಇವರೇನು ಹೇಳ್ತಾರೆ ಅಂತಂದರೆ, ಇವರಿಗೆ ಕೆಲವೊಂದಿಷ್ಟು ಅವಧಿಯನ್ನು ಕೊಡುವ 2022-23ನೇ ಸಾಲಿಗೆ ಅವರು ಡಿಸೈಡ್ ಮಾಡ್ತಾರೆ 25ರೊಳಗಾಗಿ. ಅಂದರೆ ಈ ವರ್ಷ ಪೂರ್ಣವಾಯಿತು, ಈ ವರ್ಷ ಯಾವುದೇ ಹೊಸ ನೆಟ್ಟು ಸೆಟ್ಟು PhD ಆದಂಥ ಅಭ್ಯರ್ಥಿಗಳ ಅವಕಾಶ ಇಲ್ಲ, ಹಳಬರನ್ನೇ ಕಂಟಿನ್ಯೂ ಮಾಡ್ತಾರೆ. ಆದರೆ ಯಾರು PG just PG ಆಗಿದೆಯೋ ಅವರು 13/1/2025ರ ಒಳಗಾಗಿ ಏನು ಮಾಡ್ಕೋಬೇಕು, ನೆಟ್ ಅಥವಾ ಸೆಟ್ ಅಥವಾ PhDಯನ್ನು ಮಾಡ್ಕೊಂಡಿರ್ಬೇಕು. ಅಂದರೆ 3 ವರ್ಷ ಅವಕಾಶ ಕೊಡ್ತಾರೆ. ಓಕೆ, ಈ 3 ವರ್ಷದೊಳಗಾಗಿ ಅವ್ರು ಏನಾದರೂ ನೆಟ್ಟು ಸೆಟ್ PhD ಮಾಡದೇ ಇದ್ದರೆ ಅವರನ್ನು ಬಿಡುಗಡೆ ಬಿಡುತ್ತೀವಿ, ಅಂದರೆ ಅವ್ರನ್ನ ಕಂಟಿನ್ಯೂ ಮಾಡೋಂಗಿಲ್ಲ. ನೆಕ್ಸ್ಟ್ ಏನಿದೆ ಪ್ರಕ್ರಿಯೆಯಲ್ಲಿ UGC ಅರ್ಹತೆ ಇದ್ದವ್ರನ್ನ ಮಾತ್ರ ನಾವು ತಗೊಳ್ತೀವಿ ಅಂತ ಹೇಳ್ತಾ ಬರ್ತಾರೆ. ಹಾಗಂತಂದರೆ 2025-26ನೇ ಸಾಲಿನಲ್ಲಿ, ಓಕೆ, 2025-26ನೇ ಸಾಲಿನಲ್ಲಿ ಏನು ಮಾಡ್ತಾರೆ ಅಂತಂದರೆ ಪ್ಯೂರ್ಲಿ ಹೈಕೋರ್ಟು ಹಾಗೆ ಹೇಳಿದೆ, ಪ್ಯೂರ್ಲಿ ನೆಟ್ಟು ಸೆಟ್ಟು PhD ಯಾವುದಾದ್ರೂ ಒಂದಾದಂಥ ಅಭ್ಯರ್ಥಿಗಳನ್ನೇ 100% ಅವ್ರೇನು ಮಾಡ್ತಾರೆ, ಆಯ್ಕೆ ಮಾಡ್ಕೊಳ್ತಾರೆ. ಇವರಿಗೆ 2025ರ ಒಳಗಾಗಿ ಅಂತ ಕೊಟ್ಟಿದ್ದಾರೆ. ಅಂದರೆ 13/1 ಅಂತಂದರೆ ಆ ಒಂದು ಇಯರ್ ಅಕಾಡೆಮಿಕ್ ಇಯರ್ ಹೋಯ್ತದು. ಓಕೆ, ಹೀಗಾಗಿ ಇಷ್ಟರೊಳಗಾಗಿ ಅವ್ರು ಏನು ಮಾಡಬೇಕಾಗುತ್ತೆ, ಒಂದು ನೆಟ್ಟು ಸೆಟ್ಟು PhDನ ಪಡೆದಿರಬೇಕಾಗುತ್ತೆ. ಇನ್ನೂ ಏನು ಪ್ರಾಬ್ಲಮ್ ಇದೆ ಅಂತಂದರೆ ಕೆಲವೊಂದಿಷ್ಟು ಸ್ಥಳಗಳಲ್ಲಿ ಏನಾಗುತ್ತೆ, ನೆಟ್ಟು ಸೆಟ್ PhD ಅಂತ ಅಭ್ಯರ್ಥಿಗಳು ಹೋಗೋದಿಲ್ಲ. ಆವಾಗ ಏನು ಮಾಡಬೇಕು ಅನ್ನುವಂಥ ಸಮಸ್ಯೆ ಬರ್ತದೆ. ಇಲ್ಲಿ ಅವ್ರು ಏನು ಹೇಳ್ತಾರೆ, ಅಕಸ್ಮಾತ್ ಲಭ್ಯವಾಗದ ಅಭ್ಯರ್ಥಿಗಳಿದ್ದರೆ ಅವರೇನು ಮಾಡ್ತಾರೆ, ಜಸ್ಟ್ PG ಆದಂಥ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಕಾಲೇಜು ಪ್ರಾಂಶುಪಾಲರುಗಳಿಗೆ ಅವಕಾಶವನ್ನು ನೀಡಿದ್ದಾರೆ. ಹೀಗಾಗಿ ಇಲ್ಲಿ ಸಮಸ್ಯೆನೂ ಬರ್ತದೆ. ನೆಟ್ಟು ಸೆಟ್ PhD ಆದಂಥ ಅಭ್ಯರ್ಥಿಗಳು ಎಲ್ಲ ಕಡೆ ಹೋಗೋದಿಲ್ಲ, ಕೆಲವೊಂದು ಕಡೆ ಹೋಗೋದಿಲ್ಲ, ಕೆಲವೊಂದು ಕಡೆ ಹೋಗ್ತಾರೆ. ಈ ಕೆಲವೊಂದು ಕಡೆ ಹೋಗದೇ ಇದ್ದಾಗ ಅಲ್ಲಿ PG ಮಾಡಿದಂಥ ಅಭ್ಯರ್ಥಿಗಳನ್ನ ಕಂಟಿನ್ಯೂ ಮಾಡ್ತಾರೆ. ಹೀಗಾಗಿ ಸರ್ಕಾರದವರು ಎಲ್ಲ ಅವಕಾಶಗಳನ್ನು ತನ್ನ ಹತ್ರ ಇಟ್ಕೊಂಡ್ಬಿಟ್ಟಿದ್ದಾರೆ. ನೆಟ್ ಸೆಟ್ PhD ಮಾಡ್ಕೋಬೇಕು, ಅಕಸ್ಮಾತ್ ಅಂತ ಅಭ್ಯರ್ಥಿಗಳು ಸಿಗದೇ ಇದ್ದಾಗ ನಾವು PG ಅವ್ರನ್ನ ಕಂಟಿನ್ಯೂ ಮಾಡ್ತೀವಿ ಅಂತೇಳಿ ಸಹಿತ ಕೊಡ್ತಾರೆ. ಇದೇನಿದೆ, ಇದು 2023ರಲ್ಲಿ ಹೈಕೋರ್ಟ್ ನೀಡಿದಂಥ ಒಂದು ತೀರ್ಪೇನಿದೆ, ಆ ತೀರ್ಪಿಗೆ ಅನುಗುಣವಾಗಿ ಸರ್ಕಾರ ಮಾಡಿಫೈ ಮಾಡಿಕೊಂಡು ಆದೇಶವನ್ನು ಹೊರಡಿಸುತ್ತೆ. ಇಲ್ಲಿ ಸರ್ಕಾರನೂ ಸಹಿತ ಎಲ್ಲರನ್ನ ದೃಷ್ಟಿಯಲ್ಲಿ ಇಟ್ಕೊಂಡೇ ಕೆಲಸ ಮಾಡಿದೆ. ಸುಮಾರು ಭಾಳಷ್ಟು ವರ್ಷಗಳಿಂದ ಕೆಲಸ ಮಾಡಿದಂಥ ಅಭ್ಯರ್ಥಿಗಳಿರ್ತಾರೆ, ಅವ್ರಿಗೆ ಅನ್ಯಾಯ ಆಗಬಾರ್ದು ಅಂತೇಳಿ ಅವರಿಗೆ 2025ರವರೆಗೆ ಅವಕಾಶ ಕೊಟ್ಟಿದ್ದಾರೆ. ಅಂದರೆ ಸುಮಾರು 2023 ಅಂತಂದರೆ 24, 25, 2 ವರ್ಷ ಅವಕಾಶ ಕೊಟ್ಟಿದ್ದಾರೆ ಅವರಿಗೆ. ಹೀಗಾಗಿ 2 ವರ್ಷದಲ್ಲಿ ಅವರು ಮೊನ್ನೆ ಸಲ KSET ನೆಟ್ಟು ಪಾಸ್ ಆದರೆ ಅವರು ಒಂದು ಟೈಪ್ ಲಕ್ಕಿ. ಈಗ ನೆಕ್ಸ್ಟ್ ಈ ನಾಳೆ ನಡೆಯುವಂಥ ಏನು KEAದವರು ಕಾಲ್ ಮಾಡಿದಾರಲ್ಲ, ಆ KSET ಪರೀಕ್ಷೆಯಲ್ಲಿ ಪಾಸ್ ಆದರು ಒಂದು ಟೈಪ್ ಲಕ್ಕಿ. ಅಕಸ್ಮಾತ್ ಮಾಡ್ಕೊಳ್ಳದೇ ಇದ್ದರೆ ಅವರು ಹೊಸಬರಿಗೆ, ಅಂದರೆ UGC ಅರ್ಹತೆ ಹೊಂದಿದವರಿಗೆ ತಮ್ಮ ಜಾಗವನ್ನು ಬಿಟ್ಟುಕೊಡ್ಬೇಕಾಗತ್ತೆ. ಓಕೆ, ಈ ರೀತಿಯಾಗಿ ಸರ್ಕಾರ ಆದೇಶವನ್ನು ಕೊಟ್ಟಿದೆ. ಹೈಕೋರ್ಟ್ ಏನು ಹೇಳ್ತಾ ಇದೆ ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಮಗೆ ಸ್ಪಷ್ಟವಾಗಿ ಹೇಳ್ತಾ ಬರ್ತೀನಿ ಅಂತ. Okay, thank you.